ನಮಸ್ಕಾರ ಸ್ನೇಹಿತರೆ, ಕೊಡಗು ಜಿಲ್ಲಾ ಸಹಕಾರ ಬ್ಯಾಂಕಿನಿಂದ ನೇಮಕಾತಿಗಾಗಿ ಅಧಿಸೂಚನೆ ಬಿಟ್ಟರೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ನೋಟಿಫಿಕೇಶನ್ ಮತ್ತು ಅಪ್ಲಿಕೇಶನ್ ಆನ್ಲೈನಲ್ಲಿ ಹಾಕೋಗೆ ಪ್ರತಿಯೊಂದು ಇಲ್ಲಿ ನೇಮಕಾತಿಗೆ ಅಧಿಸೂಚನೆ ಅಂತ ಇದು ಕ್ಲಿಕ್ ಮಾಡಿದ್ರೆ ನೇಮಕಾತಿ ಬಗ್ಗೆ ಪ್ರತಿಯೊಂದು ಡೀಟೇಲ್ಸ್ ಸಿಗುತ್ತೆ. ಇಲ್ಲಿ ಅಪ್ಲೈ ಮಾಡೋಕ್ಕಾದ್ರೆ ಇಲ್ಲಿ ಅನ್ವಯಿಸುತ್ತೆ ಅಂತ ಆಯ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ನೀವೇ ಹಾಕ್ಬೋದು, ಇಲ್ಲ ಅಂದರೆ ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳು ಹಾಕ್ಬೋದು. ಈಗ ಅಧಿಸೂಚನೆ ನೋಡೋಣ. ಇದ್ರ ಬಗ್ಗೆ ಕ್ವಾಲಿಫಿಕೇಷನ್ನು ಮತ್ತು ಏಜ್ ಎಷ್ಟಿರಬೇಕು, ಸ್ಟಾರ್ಟ್ ಡೇಟ್, ಎಂಡಿಂಗ್ ಡೇಟು ಪ್ರತಿಯೊಂದು ಕೊಟ್ಟರೆ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಅಧಿಸೂಚನೆ ಓಪನ್ ಆಗುತ್ತೆ. ಕೊಡಗು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನೇಮಕಾತಿ ಅಂತ ಇಲ್ಲಿ ಕಿರಿಯ ಸಹಾಯಕ ಹುದ್ದೆಗೆ ಅರ್ಜಿ ಆಹ್ವಾನ ಮಾಡಿರೋದು. ಬ್ಯಾಂಕಲ್ಲಿ ಖಾಲಿ ಇರುವ ಕೆಳಕಂಡ ಕಿರಿಯ ಸಹಾಯಕ ಹುದ್ದೆಗಳಿಗೆ ನೇರ ನೇಮಕಾತಿಗಾಗಿ ಅರ್ಜಿ ಭರ್ತಿ ಮಾಡಲು ಅಭ್ಯರ್ಥಿಗಳು ಆಹ್ವಾನಿಸಲಾಗಿದೆ ಅಂತ ಕೊಟ್ಟವ್ರೆ. ಒಟ್ಟು ಕಿರಿಯ ಸಹಾಯಕರು 32 ಟೋಟಲ್ ಇರೋದು. ಸಾಮಾನ್ಯ ಅಭ್ಯರ್ಥಿಗೆ 14, ಮತ್ತು ಪರಿಶಿಷ್ಟ ಜಾತಿಗೆ 5 ಐತೆ, ಪರಿಶಿಷ್ಟ ಪಂಗಡ 3 ಐತೆ, ಪವರ್ಗ 1 2 ಐತೆ, ಪವರ್ಗ 2 ಎಗೆ 5 ಐತೆ, ಪವರ್ಗ 2 ಬಿಗೆ 1 ಐತೆ, ಪವರ್ಗ 3 ಎಗೆ 1 ಐತೆ, ಪವರ್ಗ 3 ಬಿಗೆ 1 ಐತೆ. ಟೋಟಲ್ಲು 32 ಐತೆ. ನೀವೇನೋ ಆನ್ಲೈನ್ ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ ಟೋಟಲ್ 32 ಐತೆ. ನಿಮ್ಮ ಕ್ಯಾಸ್ಟ್ ವೈಸ್ ನೋಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕಿ. ಕೊಡಗು ಜಿಲ್ಲಾ ಸಹಕಾರ ಬ್ಯಾಂಕಲ್ಲಿ ಕಿರಿಯ ಸಹಾಯಕರಾಗಿ ನೀವೇನಾದ್ರು ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಆಸಕ್ತಿ ಇತ್ತು ಅಂತಂದರೆ ನೀವು ಹಾಕ್ಬೋದು. ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸಬೇಕು ಅಂದರೆ ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ 20-12-2024ರಿಂದ ಹಾಗೂ ಕೊನೆಯ ದಿನಾಂಕ ನೆಕ್ಸ್ಟ್ ಇಯರು 16ನೇ ತಾರೀಕು 1-2025. ಶುಲ್ಕ ಪಾವತಿಯ ಕಡೆ ದಿನಾಂಕ 17-1-2025. ನೀವೇನಾದ್ರು ಆನ್ಲೈನ್ ಪೇಮೆಂಟ್ ಮಾಡ್ತೀನಿ ಅಂದರೆ 17-1-2025ಕ್ಕೆ ಲಾಸ್ಟ್ ಇರುತ್ತೆ. ಅಷ್ಟರೊಳಗೆ ಹೋಗಿ ಆನ್ಲೈನ್ ಪೇಮೆಂಟ್ ಮಾಡಿ. ನೀವೇನಾದ್ರು ಅರ್ಜಿ ಸಲ್ಲಿಸಲು ಬಯಸುವ ಅಭ್ಯರ್ಥಿಗಳು ಬ್ಯಾಂಕಿನ ಅಧಿಕೃತ ವೆಬ್ಸೈಟ್ಗೆ ಹೋಗಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಮತ್ತು ಅದ್ರ ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಡೈರೆಕ್ಟಾಗಿ ಹೋಗಿ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ನೋಟಿಫಿಕೇಷನ್ದು ಕೊಟ್ಟಿರ್ತೀನಿ, ಅದನ್ನು ಪೂರ್ತಿ ಕ್ಲೀನಾಗಿ ಓದ್ಕೊಂಡು ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದಕ್ಕೆ ವಿದ್ಯಾರ್ಹತೆ ಏನಿರಬೇಕು ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ಕಿರಿಯ ಸಹಾಯಕರಿಗೆ ವಿದ್ಯಾರ್ಹತೆ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ 55% ಕನಿಷ್ಠ ಅಂಕಗಳೊಂದಿಗೆ ವಾಣಿಜ್ಯೇತರ ಪದವಿ ಅಥವಾ ಶೇಕಡ 50 ಕನಿಷ್ಠ ಅಂಕಗಳೊಂದಿಗೆ ವಾಣಿಜ್ಯ ಪದವಿ, Diploma in Co Operative Management ಮತ್ತು ಸ್ನಾತಕೋತ್ತರ ಪದವೀಧರರಿಗೆ ಆದ್ಯತೆ ಕೊಡಲಾಗುತ್ತೆ ಅಂತ ಕೊಟ್ಟರೆ, ಈ ಆದ್ಯತೆ ಇದ್ರೆ ಇದಕ್ಕೆ ಹಾಕ್ಬೋದು. ಕನಿಷ್ಠ 6 ತಿಂಗಳು ಕಡಿಮೆ ಇಲ್ಲದೆ ಡಿಪ್ಲೊಮೊ ಇನ್ ಕಂಪ್ಯೂಟರ್ ಆಪರೇಷನ್ ಮತ್ತೆ ಅಪ್ಲಿಕೇಶನ್ ಸರ್ಟಿಫಿಕೇಟ್ ಕೋರ್ಸ್ ಮಾಡಿರತಕ್ಕದ್ದು ಅಂತ ಕೊಟ್ಟರೆ, ಇದು ಕಡ್ಡಾಯವಾಗೈತೆ. ಇದು 6 ತಿಂಗಳು ಕಡಿಮೆ ಇಲ್ಲದೆ ಡಿಪ್ಲೊಮೊ ಇನ್ ಕಂಪ್ಯೂಟರ್ ಆಪರೇಷನ್ ಮಾಡಿರಬೇಕು, ಅಂಥವ್ರಿಗೆ ಅರ್ಹತೆ ಐತೆ. ಮತ್ತು ವಯೋಮಿತಿ 18 ವರ್ಷ ಹಾಗೂ ಗರಿಷ್ಠ ಸಾಮಾನ್ಯ ವರ್ಗಕ್ಕೆ 35 ವರ್ಷ ಅಂತ ಕೊಟ್ಟಾರೆ.
ವರ್ಗ 2Aಗೆ 2B, 3A, 3B ವರ್ಗಗಳಿಗೆ 38 ವರ್ಷ ಅಂತ ಕೊಟ್ಟಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರಿಗೆ ವರ್ಗ 1 ವರ್ಗ ಒಳಗೆ 40 ವರ್ಷಗಳು ಅಂತ ಕೊಟ್ಟಾರೆ. ಅಷ್ಟಿದ್ರೆ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ವಿಧೇಯರಿಗೆ 10 ವರ್ಷ ಎಕ್ಸ್ಟೆಂಡ್ ಕೊಟ್ಟಾರೆ. ಮಾಜಿ ಸೈನಿಕ ಸೇವೆಯಲ್ಲಿ ಸೇವೆ ಸಲ್ಲಿಸಿರೋ ಅವಧಿಗೆ ಕನಿಷ್ಠ 15 ವರ್ಷ ಬ್ಯಾಂಕ್ನಲ್ಲಿ ಸೇವೆ ಸಲ್ಲಿಸುವಂತಿರಬೇಕು ಅಂತ ಕೊಟ್ಟಾರೆ. ಇದೆಲ್ಲ ನೋಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕ್ಬೋದು. ಕಿರಿಯ ಸಹಾಯಕರ ಹುದ್ದೆಗೆ ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ, ಲಿಖಿತ ಪರೀಕ್ಷೆ ಇರುತ್ತೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡ್ಕೊಳ್ತಾರೆ. ಕಿರಿಯ ಸಹಾಯಕ ಹುದ್ದೆಗೆ ಎಷ್ಟು ಅಂಕ ಪರೀಕ್ಷೆಗೆ ಅಂತ ಇರುತ್ತೆ ಅನ್ನೋದು ನೋಡೋದಾದರೆ, 200 ಅಂಕಗಳು ಲಿಖಿತ ಪರೀಕ್ಷೆ ಇರುತ್ತೆ. ಇದಕ್ಕೆ ಕನ್ನಡ ಭಾಷೆಗಾಗಿ 50 ಕೊಟ್ಟಿರ್ತಾರೆ, ಸಾಮಾನ್ಯ ಇಂಗ್ಲೀಷ್ಗಾಗಿ 25 ಅಂಕ, ಸಾಮಾನ್ಯ ಜ್ಞಾನಕ್ಕಾಗಿ 25 ಮತ್ತು ಸಹಕಾರಿ ವಿಷಯಕ್ಕಾಗಿ 50 ಅಂಕಗಳು ಇರುತ್ತೆ. ಭಾರತ ಸಂವಿಧಾನಕ್ಕೆ 25 ಅಂಕಗಳು ಇರುತ್ತೆ ಹಾಗೂ ಸಂಘದ ಉದ್ದೇಶ ಮತ್ತು ಕಾರ್ಯಚಟುವಟಿಕೆ ವಿಷಯಗಳಿಗೆ ಸಂಬಂಧಪಟ್ಟಂಗೆ 25 ಅಂಕ ಒಳಗೊಂಡಿರುತ್ತೆ. ಟೋಟಲ್ 200 ಅಂಕ ಇರುತ್ತೆ ಇದಕ್ಕೆ ಎಕ್ಸಾಮ್ ಬರೆಯೋಕ್ಕೆ. ಇಷ್ಟು ಓದ್ಕೊಂಡು ಇದಕ್ಕೆ ಸಂಬಂಧಪಟ್ಟ ಸಬ್ಜೆಕ್ಟ್ಗಳ ಬಗ್ಗೆ ಪೂರ್ತಿ ಸ್ಟಡಿ ಮಾಡಿ ನೀವು ಓದಿ ಬರಿಬೇಕಾಗುತ್ತೆ. ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಇದಕ್ಕೆ ಆಯ್ಕೆ ಮಾಡ್ಕೊಳ್ತಾರೆ. ಪ್ರತಿಯೊಂದು ಡೀಟೇಲ್ಸ್ ಬೇಕು ಅಂತಂದರೆ ಇದು ನೋಟಿಫಿಕೇಷನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಮತ್ತು ಅಪ್ಲೈ ಮಾಡಿದ್ಮೇಲೆ ನೀವು ಇದು ನೋಡ್ಕೊಂಡು ನೀವೇ ಅಪ್ಲೈ ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಈ ಮಾಹಿತಿ ನಿಮಗೆ ಅರ್ಥ ಆಗದೆ ಅಂತ ಅಂದ್ಕೊಳ್ತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.